ಹಾಯ್ ಫ್ರೆಂಡ್ಸ್, ನಾವಿವತ್ತು ಶೇಂಗಾ ಬೀಜ ಚಟ್ನಿ ಪುಡಿ ಮಾಡ್ತಾಯಿದ್ವಿ. ಇದು ಚಟ್ನಿ ಪುಡಿ ಮಾಡಲಿಕ್ಕೆ ನೋಡಿ ಹೀಗೆ ನಾವು ಒಂದು ಬಾಣಲಿ ಇಟ್ಬಿಟ್ಟು ಇದರಲ್ಲಿ ನಾವು ಡ್ರೈ ರೋಸ್ಟಾಗಿ ಚೆನ್ನಾಗಿ ಹುರಿಬೇಕು. ನೋಡಿ ಹೀಗೆಲ್ಲ ಹೀಗೆ ಕೈ ಆಡಿಸಿ ಹುರಿತಾ ಇರಬೇಕು. ಸ್ವಲ್ಪ ಸಿಪ್ಪೆಗಳೆಲ್ಲ ಕಪ್ಪು ಬರಬೇಕು. ಆಮೇಲೆ ಈ ಸಿಪ್ಪೆ ಎಲ್ಲ ಬಿಡಿಸ್ಬೇಕು ನಾವು. ಈಗ ನೋಡಿ ಚೆನ್ನಾಗಿ ಹೀಗೆ ಕೈ ಆಡಿಸ್ತಾ ಇರಿ. ಕೈ ಆಡಿಸಿ ಆಡಿಸಿ ಸಣ್ಣ ಉರಿಲಿ ಹುರಿಬೇಕು. ನೋಡಿ ಫ್ರೆಂಡ್ಸ್, ಈ ಹದಕ್ಕೆ ನಾವು ಇವನ್ನೆಲ್ಲ ಹುರಿದು ರೆಡಿ ಮಾಡ್ಕೋಬೇಕು. ನೋಡಿ ಹೀಗೆ ರೆಡಿ ಆದವು ನೋಡಿ ಹೀಗೆ ಇವನ್ನೆಲ್ಲ ಹೀಗೆ ಈ ರೀತಿಯಾಗಿ ಸಿಪ್ಪೆಗಳ ನಾವು ಬಿಡಿಸ್ಕೋಬೇಕು. ನಾವು ಇದೊಂದು ಕಾಲು ಕೆ ಜಿ ಅಷ್ಟು ಮಾಡ್ತಾಯಿದ್ವಿ. ನಿಮ್ಮ ಅಳತೆಗೆ ತಕ್ಕಂತೆ ನೀವು ಮಾಡಿ ಖಾರ ಉಪ್ಪು ಎಲ್ಲನ. ನೋಡಿ ಈ ರೀತಿಯಾಗಿ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ವೈಟ್ ಮಾಡಿ ಇವನ್ನೆಲ್ಲ ಮರದಲ್ಲಿ ಹಾಕಿ ಕೇರ್ಕೋಬೇಕು. ನೋಡಿ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಮಾಡಿ ಇಟ್ಕೊಂಡಿದ್ವಿ. ನೋಡಿ ನೋಡಿ ಈ ರೀತಿಯಾಗಿ ಮಾಡಿ ಇಟ್ಕೋಬೇಕು. ಮೊದಲು ನಾನು ಬೇಳೆ ಮಾಡಿಟ್ಟಿದ್ನಲ್ಲ, ಇವು ನೋಡಿ ಈಗ ಕಡಲೆ ಬೀಜನ ಹಾಕ್ತಾಯಿದ್ದೀನಿ ಮಿಕ್ಸಿ ಜಾರಿಗೆ. ನೋಡಿ ಕಡಲೆ ಬೀಜ ಹಾಕಿದ್ದೆ. ಅದೇ ರೀತಿ ಈ ರೀತಿ ಸ್ವಲ್ಪ ಹುರಿಗಡಲೆ ಹಾಕ್ತಾಯಿದ್ವಿ, ಒಂದು ನಾಲ್ಕು ಸ್ಪೂನಷ್ಟು. ಮತ್ತು ಅದೇ ರೀತಿ ಜೀರಿಗೆ, ಮತ್ತು ಅದೇ ರೀತಿ ಒಂದು ಚಿಟಕ ಅರಿಶಿನ ಪುಡಿ ಹಾಕಬೇಕು. ಮತ್ತು ಅದೇ ರೀತಿ ಖಾರಕ್ಕೆ ತಕ್ಕಂತೆ ನಾನು ನೋಡಿ ಕೆಂಪು ಮೆಣಸು ಪುಡಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಬ್ಯಾಡಗಿ ಮೆಣಸಿನ್ಕಾಯಿ ಬೇಕು, ಯಾವ್ದು ಬೇಕು ಯೂಸ್ ಮಾಡಿ. ನಾನು ಮನೇಲೇ ಮಾಡಿದಂತಹ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಮತ್ತು ಅದೇ ರೀತಿ ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಕರ್ಬೇವಿನ ಸೊಪ್ಪು, ಮತ್ತು ಅದೇ ರೀತಿ ಬೆಳ್ಳುಳ್ಳಿ. ಕರ್ಬೇವಿನ ಸೊಪ್ಪೆಲ್ಲ ಹಾಕೋದ್ರಿಂದ ಟೇಸ್ಟ್ ಚಟ್ನಿ ಪುಡಿ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಮತ್ತು ರುಚಿಗೆ ತಕ್ಕಂತೆ ಉಪ್ಪು ಇವೆಲ್ಲವನ್ನು ಹಾಕಿ ನಾವೀಗ ಮಿಕ್ಸಿಲಿ ಪುಡಿ ಮಾಡೋಣ. ಎಲ್ಲವನ್ನು ನೋಡಿ ಹೀಗೆ ಚೆನ್ನಾಗಿ ನಾವು ಪುಡಿ ಮಾಡಿದ್ವಲ್ಲ, ಈಗ ನೋಡಿ ಚಟ್ನಿ ಪುಡಿ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ರುಚಿ ರುಚಿಯಾದಂತಹ ಶೇಂಗಾ ಬೀಜದ ಚಟ್ನಿ ಪುಡಿ ರೆಡಿ ಆಯಿತು. ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯ ಹೇಗೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಬನ್ನಿ. ಅದೇ ರೀತಿ ನನ್ನ ರೆಸಿಪಿನ ಶೇರ್ ಮಾಡಿ. ಅದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you friends.